Hi all, welcome back to my channel. After so long time ನಾನು ಇವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಫೇಶಿಯಲ್ ತೋರಿಸ್ತಾ ಇದ್ದೀನಿ, because ನಾನು ಎಲ್ಲ ಕಡೆ ತಿರುಗಿಬಿಟ್ಟು, ಹಾಲಿಡೇಸ್ ಅಲ್ವಾ, ಸೊ ಹಾಗಾಗಿ ಬಿಸಿಲಿಗೆ ಜಾಸ್ತಿ ತಿರುಗಿ ಆ ಸ್ಕಿನ್ ಟ್ಯಾನ್ ಆಗಿಬಿಟ್ಟಿದೆ. ಸೊ ಈ ಟ್ಯಾನ್ ಎಲ್ಲ ಹೋಗೋಕ್ಕೆ ಒಂದು ಒಳ್ಳೆ ಫೇಶಿಯಲ್ ನಿಮಗೆ ಇವತ್ತು ತೋರಿಸ್ತೀನಿ. ಬನ್ನಿ ನೋಡೋಣ ಏನು ಅಂತ. ಇವತ್ತು ರಾಗಿ ಹಿಟ್ಟಿನ ಫೇಶಿಯಲ್ ತೋರಿಸ್ತೀನಿ. ಅದಕ್ಕೋಸ್ಕರ ಕ್ಲೆನ್ಸಿಂಗ್ ಫಸ್ಟ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗೋಸ್ಕರ ಮಿಲ್ಕ್ ಮಾತ್ರ ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ಕ್ರಬ್ಬಿಂಗೋಸ್ಕರ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು, ಒಂದು ಸ್ವಲ್ಪ ಮಿಲ್ಕನ್ನು ಆ್ಯಡ್ ಮಾಡಿ ಇವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಫೇಸ್ ಪ್ಯಾಕ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಫೇಸ್ ಪ್ಯಾಕಿಗೋಸ್ಕರ ಒಂದು ಸ್ಪೂನಷ್ಟು ರಾಗಿ ಹಿಟ್ಟು, ಒಂದು ಸ್ವಲ್ಪ ಟರ್ಮರಿಕ್ ಆ್ಯಡ್ ಮಾಡಿ, ಒಂದು ಸ್ವಲ್ಪ ಮಿಲ್ಕ್ ಅಥವಾ ವಾಟರನ್ನು ಆ್ಯಡ್ ಮಾಡ್ಕೋಬೋದು. ಸೊ ಈ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಸೊ ಮಿಲ್ಕ್ ಇಲ್ಲಿ ರೆಡಿಯಾಗಿದೆ. ಸೊ ಈ ಮಿಲ್ಕನ್ನು ಜಸ್ಟ್ ರಾ ಮಿಲ್ಕ್ ಇದು ಅಷ್ಟೇ, ಮತ್ತೇನೂ ಇಲ್ಲ. ಸೊ ಇದನ್ನು ಕೈಯಿಂದ ಅಪ್ಲೈ ಮಾಡ್ಕೊಳ್ಳಿ, ಬ್ರಷಿಂದ ಎಲ್ಲ ಸೋರ್ತಾ ಇತ್ತು ಹಾಗಾಗಿ. ಸೊ ಕ್ಲೈ ಕೈಯಿಂದ ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟು ನೀಟಾಗಿ ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಈ ಥರ ನಿಧಾನವಾಗಿ ಫೇಸ್ಗೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ. ಸೊ ಮಿಲ್ಕಿಂದ ಒಳ್ಳೆ ಕ್ಲೆನ್ಸ್ ಆಗುತ್ತೆ, ಹಾಗೆ ಸ್ಕಿನ್ನನ್ನು ಕೂಡ ಹೈಡ್ರೇಟ್ ಆಗಿಡುತ್ತೆ ಆ್ಯಂಡ್ ರಫ್ ಮಾಡೋದೇ ಇಲ್ಲ ಈ ಮಿಲ್ಕ್ ಅನ್ನೋದು. ಸೊ ಹಾಗಾಗಿ ಕ್ಲೆನ್ಸಿಂಗ್ ತುಂಬಾ ಒಳ್ಳೆಯದು. ನಾನು ಆಲ್ಮೋಸ್ಟ್ ಮಿಲ್ಕಿಂದನೇ ಜಾಸ್ತಿ ಕ್ಲೆನ್ಸಿಂಗ್ ಮಾಡ್ಕೊತಾ ಇರ್ತೀನಿ. ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಕ್ಲೆನ್ಸ್ ಆಗುತ್ತೆ ಅನ್ನೋದು. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕ್ಲೆನ್ಸ್ ಆಗಿದೆ ಅನ್ನೋದು. ಫೇಸ್ ವಾಶ್ ಕೂಡ ಇದಕ್ಕೆ ಅವಶ್ಯಕತೆ ಇಲ್ಲ. ಸ್ಟೆಪ್ ಟು ಬಂದುಬಿಟ್ಟು ಸ್ಕ್ರಬ್ಬಿಂಗ್. ಮಿಲ್ಕ್ ಮತ್ತು ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡಿಕೊಂಡು ನಾನು ಸ್ಕ್ರಬ್ಬಿಂಗ್ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇದರಿಂದ ಸ್ಕ್ರಬ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ತೊಗೊಳ್ಳಿ. ನಿಧಾನವಾಗಿ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳೋಣ. ಆ್ಯಂಡ್ ನಿಧಾನವಾಗಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಮಸಾಜ್ ಕೂಡ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ. ಡೆಡ್ ಸ್ಕಿನ್ ಕೂಡ ಚೆನ್ನಾಗಿ ರಿಮೂವ್ ಆಗುತ್ತೆ. ಈ ರಾಗಿ ಹಿಟ್ಟು ಅನ್ನೋದು ತುಂಬ ಒಳ್ಳೆಯದು ಸ್ಕಿನ್ಗೆ. ಸೊ ನ್ಯಾಚುರಲ್ ಆಗಿ ಇದು ಸ್ಕ್ರಬ್ಬಿಂಗ್ ಅನ್ನೋದು ಮಾಡುತ್ತೆ. ನಾವು ಯಾವುದೇ ದುಡ್ಡು ಕೊಟ್ಟು ಸ್ಕ್ರಬ್ ಅನ್ನೋದು ಪರ್ಚೇಸ್ ಮಾಡೋ ಅವಶ್ಯಕತೆನೇ ಇಲ್ಲ. ರಾಗಿ ಹಿಟ್ಟಿಂದ ಒಳ್ಳೆ ಸ್ಕ್ರಬ್ಬಿಂಗ್ ಆಗುತ್ತೆ. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡ್ಕೊಂಡು ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ನೋಡೋಣ ನಮ್ಮ ಸ್ಕಿನ್ ಎಷ್ಟು ಕ್ಲೀನಾಗಿ ಆಗುತ್ತೆ ಅಂತಂದರೆ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಆಗುತ್ತೆ ಆ್ಯಂಡ್ ಸ್ಮೂತಾದ ಫೀಲ್ ಕೊಡುತ್ತೆ. ತರ್ಡ್ ಒನ್ ಬಂದುಬಿಟ್ಟು face pack. Turmeric, milk and ರಾಗಿ ಹಿಟ್ಟು ಈ ಮೂರು ಮಿಕ್ಸ್ ಮಾಡ್ಕೊಂಡು ಫೇಸ್ ಪ್ಯಾಕ್ ಪ್ರಿಪೇರ್ ಮಾಡ್ಕೊಂಡಿದ್ದೆ ಅಲ್ವಾ. ಸೊ ಇದರಿಂದ ಪ್ಯಾಕ್ ಅನ್ನೋದು ಅಪ್ಲೈ ಮಾಡ್ಕೊಳ್ಳೋಣ. ಇದು ಅಪ್ಲೈ ಮಾಡ್ಕೊಂಡ್ಮೇಲೆ ಟೆನ್ ಮಿನಿಟ್ಸ್ವರೆಗೂ ಬಿಡಬೇಕು. ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ರಾಗಿ ಹಿಟ್ಟು ಅನ್ನೋದು ಸ್ಕಿನ್ಗೆ ಒಳ್ಳೆ ಎಕ್ಸ್ಫೋಲಿಯೇಟ್ ಆಗಿ ವರ್ಕ್ ಆಗುತ್ತೆ. ಎಕ್ಸ್ಫೋಲಿಯೇಟ್ ಮಾಡಿ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ಟ್ಯಾನ್ ಕೂಡ ರಿಮೂವ್ ಮಾಡಿ ಈವೆನ್ ಟೋನನ್ನು ಕೊಡುತ್ತೆ. ಇದರಿಂದ ಡಾರ್ಕ್ ಸ್ಪಾಟ್ಸ್ ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಟರ್ಮರಿಕ್ ಆಬ್ವಿಯಸ್ಲಿ ನಮಗೆ ಪಿಂಪಲ್ ಅನ್ನೋದು ಕಡಿಮೆ ಮಾಡೋಕ್ಕೆ ಯೂಸ್ ಆಗುತ್ತೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಟ್ಯಾನ್ ರಿಮೂವ್ ಆಗಿದೆ ಅಂತ. ಒಂದೇ ಟೈಮ್ ಯೂಸ್ಗೆ ಎಷ್ಟು ಚೆನ್ನಾಗಾಗಿದೆ. ವೀಕ್ಲಿ ಟ್ವೈಸ್ ಮಾಡಿದ್ರೆ ಮಾತ್ರ ಸ್ಕಿನ್ ಇನ್ನೂ ಚೆನ್ನಾಗಾಗುತ್ತೆ ಆ್ಯಂಡ್ ಬೇಗ ಕೂಡ ಇಂಪ್ರೂವ್ ಆಗುತ್ತೆ.
ಈವೆನ್ ಟೋನ್ ಆಗುತ್ತೆ, ಸ್ಕಿನ್ ಸ್ಪಾಂಜಿ ಸ್ಪಾಂಜಿಯಾಗಿ ಆಗುತ್ತೆ, ಸ್ಮೂತಾಗಿ ಆಗುತ್ತೆ. ಬಿಫೋರ್ ಆ್ಯಂಡ್ ಆಫ್ಟರ್ ನೀವೇ ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಬ್ರೈಟಾಗಿ ಕ್ಲೀನಾಗಿ ಆಗಿದೆ ಅಂತ. ಸೊ ನೋಡಿದ್ರಲ್ವ ನನ್ನ ಸ್ಕಿನ್ ಎಷ್ಟು ಬ್ರೈಟಾಗಿ ಆಗಿದೆ ಅಂತ. ಸೊ ಈ ಸಮ್ಮರಲ್ಲಿ ಈ ಫೇಸ್ ಪ್ಯಾಕ್ ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, bye.